ಸಾಮಾಜಿಕವಾಗಿ ಸಾಂಸಾರಿಕವಾಗಿ ಕಾಣಿಸ್ಕೊಂಡ ರೀತಿ ಇದೆಯಲ್ಲ, ಅದು ಬಹುಶಃ ಚಿಕ್ಕಣ್ಣನ ಬಹಳ ದೊಡ್ಡ ಜನಮಾನಸದ ಗೆಲುವಿನ ಸೂತ್ರ ಸಂಧಾನ ಅಂತ ನಾನು ಭಾವಿಸ್ತೇನೆ. ಪೈಸಾ ವಸೂಲ್ ಸಿನಿಮಾವಾಗಿ ಮನೋರಂಜನಾತ್ಮಕವಾಗಿ ಎಲ್ಲರಿಗೂ ಅದ್ಭುತವಾದಂಥ ಕಚುಕುಳಿ ಇಡುವಂಥ ಒಂದು ಹ್ಯೂಮರ್ ಹಾಸ್ಯದ ಚಿತ್ರವಾಗಿ ಜನಮಾನಸವನ್ನು ಗೆದ್ದು ಮುನ್ನುಗ್ತಾ ಇದೆ. ಮದುವೆ ಆದರೆ ಹೀಗಿರಬೇಕು, ಲವ್ ಮಾಡಿದ್ರೆ ಹೀಗಿರಬೇಕು ಅನ್ನುವ ರೀತಿಯಲ್ಲಿ yash ಮತ್ತು ರಾಧಿಕಾ ಪಂಡಿತ್ ವರ್ತಿಸಿದ್ರಲ್ಲ, ಅದು ಇಡೀ ಸಿನಿಮಾ ರಂಗದ ಇತಿಹಾಸಕ್ಕೇ ಒಂದು ಶುದ್ಧ ಚಾರಿತ್ರ್ಯದ ಒಂದು ಮಾದರಿ. ಅದು yash ಮಾಡಿದ ಈ ಕೆಲಸ ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಬೆಳವಣಿಗೆ. ಈ ಬೆಳವಣಿಗೆಯನ್ನು ಮುಂದುವರಿಸಬೇಕು ಅಂತ ಹೇಳುವ ನಾನು. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಒಂದು ಅತ್ಯುತ್ತಮವಾದಂಥ ಬೆಳವಣಿಗೆ ಇದು ಅಂತ ನಾನು ಭಾವಿಸ್ತೇನೆ. ಏನು ಅಂತಂದರೆ, ನಮ್ಮ ನಿಮ್ಮೆಲ್ಲರ ಅತ್ಯಂತ ಪ್ರೀತಿಯ ಕೈಮುದ್ದಿನ ಹುಡುಗ ಇವತ್ತು ಹೀರೋ ಆಗಿದ್ದಾನೆ. ಬಹಳಷ್ಟು ಸಿನಿಮಾಗಳಲ್ಲಿ ದೊಡ್ಡ ಹೀರೋಗಳೊಟ್ಟಿಗೆ ಸಮಾನವಾಗಿ ಸ್ಕ್ರೀನನ್ನು ಹಂಚಿಕೊಂಡು ಯಶಸ್ಸಿನ ಹವಿರ್ಭಾಗವನ್ನು ಸಮಾನವಾಗಿ ದಕ್ಕಿಸಿಕೊಂಡಂಥ ಒಂದು ಗಾರೆ ಕೆಲಸದಿಂದ ತಳಮೂಲದಿಂದ ಬಂದಂಥ ಒಬ್ಬ ಮಂಡ್ಯದ ಹುಡುಗ ಇವತ್ತು ಚಿಕ್ಕಣ್ಣನಾಗಿ ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆಗಿ upadhyaksha ಸಿನಿಮಾದ ಮೂಲಕ ಅತ್ಯಂತ ಅದ್ಭುತವಾಗಿ ನಿರೀಕ್ಷೆಗೆ ಮೀರಿ ಅವನು ಜನಮಾನಸವನ್ನು ಗೆದ್ದಿದ್ದಾನೆ. ಹಾಗಾಗಿ ಚಿಕ್ಕಣ್ಣನಿಗೆ ನಿಮ್ಮ ಪರವಾಗಿ ನನ್ನ ಪರವಾಗಿ ಮೊದಲ ಹಂತದಲ್ಲೇ ಒಂದು ಅಭಿನಂದನೆಯನ್ನು ಮತ್ತು ಇದೇ ರೀತಿಯಲ್ಲಿ ಈ ಚಿತ್ರರಂಗದಲ್ಲಿ ನೀವು ಮುಂದುವರೆದು ನಿಮ್ಮದೇ ಆದಂಥ ಒಂದು ಛಾಪು, ನಿಮ್ಮದೇ ಆದಂಥ ಒಂದು ನೆಲೆ, ನಿಮ್ಮದೇ ಆದಂಥ ಒಂದು ಶ್ರೇಯಸ್ಸನ್ನು ದಾಖಲಿಸಿ ಅಂತ ನಾನು ಮತ್ತೊಮ್ಮೆ ನಿಮಗೆ ಅಭಿನಂದಿಸ್ತೇನೆ. ಯಾಕೆಂತಂದರೆ ಚಿಕ್ಕಣ್ಣನಂಥ ಯಾವುದೇ ಹಿನ್ನೆಲೆ ಇಲ್ಲದೆ ಇದ್ದಂಥ, ಕೇವಲ ಕನಸು, ಕೇವಲ ಆಸೆ, ಕೇವಲ ಪ್ರತಿಭೆ, ಅವರು ರಂಗಕ್ಕೆ ಅಡಿಯಿಟ್ಟ ಮೇಲೆ ಚಿಕ್ಕಣ್ಣನ ಸ್ವಭಾವ, ಹೊಂದಾಣಿಕೆ, ಪ್ರತಿಯೊಂದು ಕೊಟ್ಟ ಪಾತ್ರವನ್ನು ತನ್ನದಾಗಿಸಿಕೊಂಡು ತನ್ನದೇ ಆದಂಥ ಒಂದು ಚರಿಷ್ಮದ ರೀತಿಯಲ್ಲಿ ಅದನ್ನು ಕಟ್ಟಿದ್ದು, ಮತ್ತು ಇಡೀ ಸಿನಿಮಾಕ್ಕೆ ಒಂದು ಹೊಸ ರೀತಿಯ ಒಂದು ಹ್ಯೂಮರಿನ ಬೇಸನ್ನು ಕ್ರಿಯೇಟ್ ಮಾಡಿದ್ದು, ಆ ಮಾತಿನ ಡೆಲಿವರಿ, ಆ ಆಂಗಿಕ ಅಭಿನಯ, ತನ್ನದೇ ಆದಂಥ ರೂಪ, ಸ್ವರೂಪ, ಶೈಲಿ ಇವೆಲ್ಲವನ್ನು ಇಟ್ಕೊಂಡು ಚಿಕ್ಕಣ್ಣ ತನ್ನ ದಾರಿಯನ್ನು ತಾನೇ ಹುಡುಕಿಕೊಂಡು ಮುಂದೆ ಬಂದ.
ವಿವಾದಗಳನ್ನು ಸೃಷ್ಟಿಸಿಲ್ಲ, ತಾನೇ ತನ್ನಿಂದ ಅನ್ನುವಂಥ ಅಹಮಿಕೆಯಲ್ಲಿ ಯಾವತ್ತೂ ವರ್ತಿಸಿಲ್ಲ. ತುಂಬ ಸರಳ, ತುಂಬ ಸಾಧು, ಮತ್ತು ಏನೂ ಇಲ್ಲದೆ ಇರುವ ಹಾಗೆ ಸಿನಿಮಾ ರಂಗದಲ್ಲಿ ಎಲ್ಲವೂ ದಕ್ಕಿಯೂ ಕೂಡ ಆ ಸಿಂಪಲ್ ಆಗಿ, ಸರಳವಾಗಿ, ಸಾಮಾಜಿಕವಾಗಿ, ಸಾಂಸಾರಿಕವಾಗಿ ಕಾಣಿಸ್ಕೊಂಡ ರೀತಿ ಇದೆಯಲ್ಲ, ಅದು ಬಹುಶಃ ಚಿಕ್ಕಣ್ಣನ ಬಹಳ ದೊಡ್ಡ ಜನಮಾನಸದ ಗೆಲುವಿನ ಸೂತ್ರ ಸಂಧಾನ ಅಂತ ನಾನು ಭಾವಿಸ್ತೇನೆ. ಸಾಮಾನ್ಯವಾಗಿ ಚಿಕ್ಕಣ್ಣನಂತ ಈ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡ್ದ ಅಂತ ಹೇಳ್ತಾರಲ್ಲ, ಏನೂ ಇಲ್ಲದೆ ಇದ್ದಂಥ ಒಂದು ಗಾರೆ ಕೆಲಸ ಮಾಡಲಿಕ್ಕೆ ಬೆಂಗಳೂರಿಗೆ ಬಂದಂಥ ಒಬ್ಬ ಹುಡುಗ ಇವತ್ತು ಕೋಟ್ಯಾಂತರ ರೂಪಾಯಿಗಳ ಒಂದು ಮಜಲನ್ನು ಕಾಣೋದಿದೆಯಲ್ಲ, ಅದರಲ್ಲೂ ಉಪಾಧ್ಯಕ್ಷದ ಮೂಲಕ ಇವತ್ತು ಹೀರೋ ಆಗಿ ಅವರೇ ಕೊಟ್ಟ ಲೆಕ್ಕಾಚಾರದ ಪ್ರಕಾರ 3 ದಿನಗಳಲ್ಲಿ 5.27 ಕೋಟಿ ಕಲೆಕ್ಷನ್ ಆಗಿದೆ. ಮೊದಲ ದಿನ 1 ಕೋಟಿ 31 ಲಕ್ಷ, ಎರಡನೇ ದಿನ 1 ಕೋಟಿ 63 ಲಕ್ಷ, ಮೂರನೇ ದಿನ ಭಾನುವಾರ 2 ಕೋಟಿ 33 ಲಕ್ಷದ ಲೆಕ್ಕಾಚಾರವನ್ನು ಅವರು ಅಧಿಕೃತವಾಗಿ ಕೊಟ್ಟಿದ್ದಾರೆ. ಈ ಒಂದು ಸಾಧನೆ ಒಬ್ಬ ಹಾಸ್ಯ ಕಲಾವಿದನಾಗಿ ಸ್ಕ್ರೀನಿನಲ್ಲಿ ತನ್ನದೇ ಆದಂಥ ಒಂದು ಉಪವಿಭಾಗವನ್ನು ಬಳಸಿಕೊಂಡು ಜನರನ್ನು ಆಕರ್ಷಿಸಿ ಜನಮನದಲ್ಲಿ ಚಿಕ್ಕಣ್ಣ ಅನ್ನುವಂಥ ಒಂದು ಹೆಸರನ್ನು ಸ್ಥಾಪಿಸಿ ಕೊನೆಗೆ ಅಲ್ಲಿಂದ ಒಂದು ಚಿಮ್ಮು ಹಲಗೆಯ ಮೂಲಕ ಜಂಪ್ ಮಾಡಿ ನಾಯಕನ ಸ್ಥಾನಕ್ಕೆ ನಿಲ್ಲುವುದಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಸೆಲ್ಫ್ ಸುಸೈಡ್. ಹಿಂದೆ ನಾವು ಭಾಳಷ್ಟು ನೋಡಿದ್ದೇವೆ, ಭಾಳಷ್ಟು ಜನ ಇವರ ಹಾಗೇನೆ ಉಪಪಾತ್ರಗಳಲ್ಲಿ ಹ್ಯೂಮರ್ ಆದಂಥ ಬೇಸಲ್ಲಿ ಟ್ರ್ಯಾಕಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಒಂದು ಜನಪ್ರಿಯತೆಯನ್ನು ಗಳಿಸ್ಕೊಂಡವರು ತಾವು ನಾಯಕರಾಗಬಹುದು ಅನ್ನುವಂಥ ಈ ಕೆಲವು ಪುಂಗಿನಾದ ಮಾಡುವಂಥ ಈ ಹೊಗಳು ಭಟ್ರ ಮಾತುಗಳನ್ನು ಕೇಳಿ ನಾಯಕನಾಗಿ ಕೊನೆಗೆ ಅದೂ ಇಲ್ಲ ಇದೂ ಇಲ್ಲ ಅನ್ನುವಂಥ ತ್ರಿಶಂಕು ಸ್ವರ್ಗದಲ್ಲಿ ನಿಂತವರನ್ನು ಭಾಳಷ್ಟು ಜನರನ್ನು ನೋಡಿದ್ದೇವೆ. ಚಿಕ್ಕಣ್ಣನೊಟ್ಟಿಗೆ ಮೊನ್ನೆ ಮಾತಾಡುವಾಗೂ ಈ ಎದೆಗುದಿಯನ್ನು ನಾನು ವ್ಯಕ್ತಪಡಿಸಿದ್ದೆ. ಆದರೆ ಉಮಾಪತಿಯವರ ಒಂದು ಸದಭಿರುಚಿಯ ನಿರ್ಮಾಣದ ಹಿನ್ನೆಲೆಯಲ್ಲಿ ಮತ್ತು ಆ ಕಥೆಯನ್ನು 6-8 ಜನ ತಿದ್ದಿ ಗಿದ್ದಿ ಅದನ್ನು ಕರೆಕ್ಟಾಗಿ ಮಾಡಿ 3 ವರ್ಷಗಳ ಕಾಲ ಸಿನಿಮಾವನ್ನು ಕೆತ್ತಿ ಕಡಿದು ಕೊನೆಗೂ ಜನರ ಒಂದು ಚುಂಬಕದ ಒಂದು ನೆಲೆಯಾಗಿ ಅದನ್ನು ಆಕರ್ಷಿಸುವಲ್ಲಿ, ಕಟ್ಟುವಲ್ಲಿ, ಜನಪ್ರಿಯಗೊಳಿಸುವಲ್ಲಿ ಆ ತಂಡ ಯಶಸ್ವಿಯಾಗಿದೆ. ಚಿಕ್ಕಣ್ಣನಿಗೆ ಒಂದು ನಾಯಕನ ಪಾತ್ರ ಭದ್ರವಾಗಿ ದಕ್ಕಿದೆ. ಚಿಕ್ಕಣ್ಣ ಗೆದ್ದ. ಚಿಕ್ಕಣ್ಣ ಇನ್ನು ಮುಂದೆ ಹಿಂತಿರುಗಿ ನೋಡುವ ಪ್ರಶ್ನೆ ಇಲ್ಲ. ಮತ್ತು ಚಿಕ್ಕಣ್ಣನ ಔದಾರ್ಯ ಏನು ಅಂತಂದರೆ, ತಾನು ನಾಯಕನಾದರೂ ಕೂಡ ನಾನು ನನಗೆ ಇಷ್ಟವಾಗುವ ಪಾತ್ರಗಳು ಬಂದರೆ ಯಾವುದೇ ನಾಯಕರೊಟ್ಟಿಗೆ ಮೊದಲನ ಹಾಗೆಯೇ ಅಭಿನಯಿಸಲಿಕ್ಕೆ ನಾನು ಸಿದ್ಧವಾಗಿದ್ದೇನೆ. ಇದು ಬಹಳ ಒಳ್ಳೆಯ ಲಕ್ಷಣ, ಇದು ಬಹಳ ಒಳ್ಳೆಯ ತೀರ್ಮಾನ. ಕೆಲವರು ಏನು ಮಾಡ್ತಾರೆ, ಕ್ಯಾರಾವೆನು ನಾಯಕ ಅಲ್ಲ, ಈಗ ಹಾಸ್ಯ ಪಾತ್ರ ಮಾಡುವವರೆಗೂ ಕ್ಯಾರಾವೆನ್ ಕೊಡ್ತಾರೆ, ಅದಲ್ಲ, ಕ್ಯಾರಾವೆನ್ ಇವತ್ತು ಮಾಮೂಲಿಯಾಗಿದೆ, ಅದೊಂದು ಸ್ಟೇಟಸ್ಸಿನ ಸಿಂಬಲ್ ಆಗಿ ಉಳಿದೇ ಇಲ್ಲ. ಆದರೆ ನಾನು ನಾಯಕನಾದ ಮೇಲೆ ಮತ್ತೆ ಆ ಥರದ ಪಾತ್ರಗಳನ್ನು ಮಾಡಲಾರೆ ಅನ್ನುವಂಥ ಒಂದು ನಿರ್ಧಾರ ತೆಗೆದುಕೊಂಡವರೆಲ್ಲ ಬಹಳ ಕಷ್ಟಕ್ಕೆ ನೂಕಲ್ಪಟ್ಟಿದ್ದಾರೆ. ಆದರೆ ಈ ಚಿಕ್ಕಣ್ಣನಿಗೆ ಬುದ್ಧಿಯೂ ಇದೆ, ಪ್ರತಿಭೆಯೂ ಇದೆ, ಬದುಕುವ ಜಾಣತನವೂ ಇದೆ. ಯಾಕೆಂತಂದರೆ ಅವರು ಬಂದಿದ್ದು ಗಾರೆ ಕೆಲಸದಿಂದ, ಫಿನಿಶಿಂಗ್ ಅಂತಾರಲ್ಲ, ಆ ಫಿನಿಶಿಂಗ್ ಬದುಕಿನಲ್ಲಿ ಏನಾದರೆ ಹೇಗಾಗತ್ತೆ ಅನ್ನೋದು ಚಿಕ್ಕಣ್ಣನಿಗೆ ಚೆನ್ನಾಗಿ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ upadhyaksha ಇವತ್ತು ಪೈಸಾ ವಸೂಲ್ ಸಿನಿಮಾವಾಗಿ, ಮನೋರಂಜನಾತ್ಮಕವಾಗಿ, ಎಲ್ಲರಿಗೂ ಅದ್ಭುತವಾದಂಥ ಕಚುಕುಳಿ ಇಡುವಂಥ ಒಂದು ಹ್ಯೂಮರ್ ಹಾಸ್ಯದ ಚಿತ್ರವಾಗಿ ಜನಮಾನಸವನ್ನು ಗೆದ್ದು ಮುನ್ನುಗ್ತಾ ಇದೆ. ಸತ್ಯವಾಗಿ ಹೇಳಬೇಕು ಅಂತಂದರೆ ಇವತ್ತು ಮಾತಾಡ್ಲಿಕ್ಕೆ ಕೂತದ್ದು ಇದಲ್ಲ, ನಾನು ಇದು ಪ್ರಾಸಂಗಿಕವಾಗಿ ನಿಮ್ಗೆ ಹೇಳಿದ್ದು. ಮುಖ್ಯವಾಗಿ ನನಗೆ ಭಾಳ ಇಷ್ಟವಾದದ್ದೇನು ಅಂತಂದರೆ, ಚಿಕ್ಕಣ್ಣ ಯಶ್ನ ಜೋಡಿ ಬಹಳಷ್ಟು ಚಿತ್ರಗಳಲ್ಲಿ ಅದ್ಭುತವಾದಂಥ ಜೋಡಿ ನೀವು ನೋಡಿದ್ದೀರಿ, ಅದರಲ್ಲೇನು ನಾನು ವಿವರ ಹೇಳಬೇಕಾಗಿಲ್ಲ. ಆದರೆ yash ಇವತ್ತು KGF ಚಿತ್ರದ ಮೂಲಕ ವಿಶ್ವದ ಮಟ್ಟದಲ್ಲಿ ಬೆಳೆದಂಥ ನಟ. ಅದರ ಜೊತೆಗೀಗ ಹೊಸ ಸುದ್ದಿ ಏನು ಅಂತಂದರೆ, ಶಾರುಖ್ ಖಾನ್ ಅವರ ರೆಡ್ ಚಿಲ್ಲೀಸ್ ಆ ಸಂಸ್ಥೆಗೆ ಬಹುತೇಕವಾಗಿ ಅವರು ಸಿನಿಮಾ ಮಾಡೋದು ಖಚಿತ ಆಗಿದೆ. ಆಮೇಲೆ ಈಗಾಗಲೇ ಅವರು ಸದ್ಯದಲ್ಲಿ ಗೀತು ಮೋಹನ್ ದಾಸ್ ಅವರ ಟಾಕ್ಸಿಸ್ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ, ಅದರ ಚಿತ್ರೀಕರಣ ಆರಂಭ ಆಗಿದೆ. ಆಮೇಲೆ ನಮಗೆ ಗೊತ್ತಿರುವ ಹಾಗೆ ಬಾಲಿವುಡ್ಡಿನ ಒಂದು ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಚಿತ್ರ ಮತ್ತು KGF 3 ಅವ್ರ ಕಣ್ಣೆದುರಿರುವಂಥದ್ದು. ಶಾರುಖ್ ಖಾನ್ ಅವರ ಈ ರೆಡ್ ಚಿಲ್ಲೀಸಿಗೆ ಅವರೇನು ಚಿತ್ರ ಮಾಡಿದ್ರು ಅಂತ ಆದರೆ ಅದು ಯಶಸ್ಸಿನ ಒಂದು ಮಹಾ ಒಂದು ಪ್ರಸ್ಥಾನ ಅಂತಲೇ ನಾನು ಭಾವಿಸ್ತೇನೆ. ಯಾಕೆಂತಂದರೆ ಕನ್ನಡದ ಒಬ್ಬ ನಟ, ಭಾಳ ಹೋರಾಟದಿಂದ ಬಂದ ನಟ, ಪ್ರತಿಭೆಯೇ ನನ್ನ ಮಾನದಂಡ, ಪ್ರತಿಮೆಯೇ ನನ್ನ ಅಗ್ನಿ ದೀಕ್ಷೆ ಅನ್ನುವ ರೀತಿಯಲ್ಲಿ ಆ ಪ್ರತಿಭೆಯ ಮೂಲಕವೇ, ಹೋರಾಟದ ಮೂಲಕವೇ, ಬಹಳ ನಿರ್ದಿಷ್ಟವಾದ ಕಥೆಯ ಆಯ್ಕೆಯ ಮೂಲಕವೇ, ಮತ್ತು ಸಿನಿಮಾ ರಂಗದಲ್ಲಿ ಒಬ್ಬ ನಾಯಕ ನಟ ಹೇಗೆ ಸಾಗಬೇಕು ಅನ್ನೋದಕ್ಕೆ ಹೊಸ ತಲೆಮಾರಿನ ಒಂದು ಸ್ಪಷ್ಟ ಮಾದರಿಯಾಗಿ yash ನಮ್ಮ ಕಣ್ಣೆದುರು ಕಾಣಿಸ್ಕೊಳ್ತಾನೆ. ಯಶಿನ ಪ್ರತಿ ಹೆಜ್ಜೆಯು ಅದು ಯೋಚನಾಬದ್ಧ ಹೆಜ್ಜೆ, ಯೋಜನಾಬದ್ಧ ಹೆಜ್ಜೆ, ಮತ್ತು ಭೂತವನ್ನು, ವರ್ತಮಾನವನ್ನು, ಭವಿಷ್ಯವನ್ನು ಏಕಕಾಲದಲ್ಲಿ ತೂಗಿ ತೂಗಿ ಇಡುವಂಥ ಹೆಜ್ಜೆ ಅದು. ಆ ದೃಷ್ಟಿಯಿಂದ ಹೇಳಬೇಕು ಅಂತಂದರೆ yash ಪ್ರತಿಯೊಬ್ಬ ಹೊಸ ತಲೆಮಾರಿನ ಒಂದು ಸಿನಿಮಾಕ್ಕೆ ಆಗಮಿಸುವವರಿಗೆ ಮತ್ತು ಆಗಮಿಸಿ ಮುಂದುವರಿಯುವವರಿಗೆ ನಿಜವಾಗಿಯೂ ಹೇಳ್ತೇನೆ, ಅವರು ಒಬ್ಬ ಮಾದರಿ.
ಅವರನ್ನು ನೋಡಿ ಕಲಿಬೇಕಾದದ್ದು ಬಹಳಷ್ಟಿದೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಮಾಡುವ ಪ್ರತಿಯೊಂದು ಕೆಲಸವೂ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ದಾಖಲಾಗ್ತದೆ. ನೋಡಿ, ಮದುವೆ, ಅವರ ಲವ್ ಎಷ್ಟು ವರ್ಷಗಳದ್ದದು, ಎಲ್ಲಿಯೂ ಆಹಾರ ಆಗಿಲ್ಲ, ಎಲ್ಲಿಯೂ ಆಡಿಕೊಳ್ಳುವವರಿಗೆ ವಸ್ತುವಾಗಿಲ್ಲ, ಅಥವಾ ಇನ್ನೊಂದೋ ಮಗದೊಂದೋ ಯಾವುದಕ್ಕೂ ಅವರು ಎಲ್ಲಿಯೂ ಒಂದು ವಿವಾದಕ್ಕೆ ವಾದಕ್ಕೆ ಎಡೆ ಕೊಡಲಿಲ್ಲ. ಬಹಳ ಸುಸಂಸ್ಕೃತವಾಗಿ, ಶಿಸ್ತುಬದ್ಧವಾಗಿ, ಎಷ್ಟು ಚಂದ ಅಂದರೆ ಮದುವೆ ಆದರೆ ಹೀಗಿರಬೇಕು, ಲವ್ ಮಾಡಿದರೆ ಹೀಗಿರಬೇಕು ಅನ್ನುವ ರೀತಿಯಲ್ಲಿ yash ಮತ್ತು ರಾಧಿಕಾ ಪಂಡಿತ್ ವರ್ತಿಸಿದ್ರಲ್ಲ, ಅದು ಇಡೀ ಸಿನಿಮಾ ರಂಗದ ಇತಿಹಾಸಕ್ಕೇ ಒಂದು ಶುದ್ಧ ಚಾರಿತ್ರ್ಯದ ಒಂದು ಮಾದರಿ ಅದು. ಅಲ್ಲಿಂದ ಮದುವೆ, ಅಭಿಮಾನಿಗಳಿಗೆ ಒಂದು ದಿನ ಮೀಸಲು, ಯಾರೂ ಮಾಡಿರಲಿಲ್ಲ ಅದನ್ನು. ನಾನು ಇದನ್ನು ಭಾಳಷ್ಟು ಸಾರಿ ಹೇಳಿದ್ದೇನೆ, ಯಾರೂ ಮಾಡಿರಲಿಲ್ಲ. ಇತ್ತೀಚೆಗೆ ನನ್ನ ಮನಸ್ಸಲ್ಲಿ ಒಂದು ಕಾಡ್ತಾ ಇತ್ತು, ದರ್ಶನ್ನು ಅವರ ಗೆಳೆಯರಿಗೆ, ಅವರ ಹಿತೈಷಿಗಳಿಗೆ ತಾನೇ ಮುಂದೆ ಬಂದು ಸಿನಿಮಾಕ್ಕೆ ಪ್ರಮೋಷನ್ ಮಾಡುವಂಥ ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. yash ಯಾಕೆ ಮಾಡ್ತಾ ಇಲ್ಲ ಇದನ್ನು? yash ಮಾಡ್ಬೋದಿತ್ತಲ್ಲ. ಯಾಕಂದರೆ yash ಗ್ರಾಸ್ ರೂಟ್ಲಿಂದ ಬಂದವನು, ಬೀದಿಯಲ್ಲಿ ನಿಂತು ಬಿರಿಯಾನಿ ತಿಂದು ಆ ಇಡೀ ಜಗತ್ತನ್ನು ಇವತ್ತು ಗಗನಚುಂಬಿಯಾಗಿ ಕಟ್ಟಿದವನು, ಸ್ವಂತ ಚಾರ್ಟೆಡ್ ಫ್ಲೈಟನ್ನು ಇಟ್ಟುಕೊಳ್ಳುವಷ್ಟು ಯೋಗ್ಯತೆಯನ್ನು ಹೊಂದಿದಂಥ ಹುಡುಗ. ನಮ್ಮ ಕಣ್ಣೆದುರೇ ಒಂದು ವಿಸ್ಮಯದ ಇತಿಹಾಸ ಯಶಿನ ಒಟ್ಟು ಬೆಳವಣಿಗೆ. ಆದರೆ ಯಾಕೆ ಈ ಸೂಕ್ಷ್ಮ ಸಂವೇದಿ ಹುಡುಗ ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇಲ್ಲ ಅಂತ. ಆದರೆ ಅದಕ್ಕೀಗ ಒಂದು ಒಳ್ಳೆಯ ದಾಖಲೆ ಸಿಕ್ಕಿದೆ. I am very proud, ಬಹಳ ಸಂತೋಷ ಆಗಿದೆ ನನಗೆ. ಅದನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕು ಅಂತಲೇ ನಾನು ಇವತ್ತು ಮಾತಿಗೆ ಕೂತದ್ದು. ಇದೇ upadhyaksha ಸಿನಿಮಾ ಗೆದ್ದಿದೆ. ಆ upadhyaksha ಸಿನಿಮಾದ ಚಿಕ್ಕಣ್ಣನನ್ನು, ಮಲೈಕನನ್ನು ಮನೆಗೆ ಕರೆದು ಉಪಹಾರವನ್ನು ಕೊಟ್ಟು ಸತ್ಕರಿಸಿ ಬೆಂತಟ್ಟಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ಈ ಸಿನಿಮಾದ ಗೆಲುವು ನಿಮ್ಮ ಇಡೀ ಚಿತ್ರರಂಗದ ಗೆಲುವಾಗಲಿ, ನಿಮ್ಮ ಗೆಲುವಾಗಲಿ ಅಂತ ಹಾರೈಸಿ yash ಮತ್ತು ರಾಧಿಕಾ ದಂಪತಿ ಮಾಡಿದ ಈ ಕೆಲಸ ಇದೆಯಲ್ಲ, ಇದು ನಿಜಕ್ಕೂ ಇದು ಮುಂದುವರಿಯಬೇಕು. ಇದೊಂದು ಮಾದರಿಯಾಗಿ ಚಿತ್ರರಂಗ ಸ್ವೀಕರಿಸಬೇಕು. ಎಲ್ಲ ಗೆದ್ದಂಥ ಸುಭಿಕ್ಷವಾಗಿ ಇದ್ದಂಥ ನಾಯಕರು ಅಥವಾ ನಾಯಕಿಯರು ಕೆಲವರು ಇಂಥ ಕೆಲಸವನ್ನು ಮಾಡತಕ್ಕದ್ದು ಮಾಡಬೇಕು. ಆವಾಗ ಮಾತ್ರ ಏನಾಗುತ್ತೆ ಗೊತ್ತಾ, ಕನ್ನಡ ಚಿತ್ರರಂಗ ಅಂದರೆ ಇಡೀಯದಾದಂಥ ಒಂದು ಚಿತ್ರರಂಗವಾಗಿ ಕಾಣಿಸ್ಕೊಳ್ತದೆ. ಕಾಟೇರ ಸಿನಿಮಾ ಈ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಿದಾಗಲೂ ಎಷ್ಟೋ ಹೀರೋಗಳು ಕಾಟೇರದ ಬಗ್ಗೆ ಮುಕ್ತವಾಗಿ ಮಾತಾಡಿಲ್ಲ. ಇದು ನಾನು ಆಕ್ಷೇಪ ಮಾಡ್ತಾನೆ ಬಂದಿದ್ದೇನೆ. ನಾವು ಮಾತಾಡಬೇಕು ಅಂತ. ಪರಭಾಷಾ ಸಿನಿಮಾದವರು ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದರು ಅಂದ ತಕ್ಷಣ ಎಲ್ಲರನ್ನೂ ಹೊಗಳಿ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲೂ ಟಿವಿಯಲ್ಲೂ ನೀವು ಅರ್ಧ ಗಂಟೆಗಟ್ಟಲೆ ಮಾತಾಡೋದಲ್ಲ ಅಂತ.
ಮೊದಲು ನಾವು ಮನೆ ಗೆದ್ದು ಮಾರು ಗೆಲ್ಲು, ಮನೆಯನ್ನು ಗೆಲ್ಲೋಣ, ಕನ್ನಡವನ್ನು ಗೆಲ್ಲೋಣ, ಕನ್ನಡ ಚಿತ್ರರಂಗವನ್ನು ಗೆಲ್ಲಿಸೋಣ. ಒಬ್ಬ ಯಶಸ್ಸಿನ ಯಶಿನ ಯಶಸ್ಸು, ಒಬ್ಬ ಶಿವಣ್ಣನ ಯಶಸ್ಸು, ಒಬ್ಬ ದರ್ಶನ ಯಶಸ್ಸು, ಒಬ್ಬ ಸುದೀಪ್ನ ಯಶಸ್ಸು ಕನ್ನಡ ಚಿತ್ರರಂಗದ ಯಶಸ್ಸು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಸಾಮೂಹಿಕವಾದ ಯಶಸ್ಸಾಗಬೇಕು. ಒಳಗಿನ ವೈಯಕ್ತಿಕವಾದಂಥ ಯಾವ ದೌರ್ಬಲ್ಯಗಳಿರ್ಬೋದು, ಯಾವುದೇ ವಿವಾದ ಇರ್ಬೋದು, ಯಾವುದೇ ಭಿನ್ನಾಭಿಪ್ರಾಯ ಇರ್ಬೋದು, ಕನ್ನಡ ಕನ್ನಡ ಸಿನಿಮಾ ಅಂತ ಬಂದಾಗ ನೀವು ಹೀಗಿರತಕ್ಕದ್ದು. yash ಮಾಡಿದ ಈ ಕೆಲಸ ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಬೆಳವಣಿಗೆ. ಈ ಬೆಳವಣಿಗೆಯನ್ನು ಮುಂದುವರಿಸಬೇಕು ಅಂತ ಹೇಳುವ ನಾನು. yash ದಂಪತಿಗಳಿಗೆ ಹಾರ್ದಿಕವಾಗಿ ಅಭಿನಂದಿಸ್ತೇನೆ ನಾನು. ಅವರ ಬಿಡುವಿಲ್ಲದ ಕೆಲಸದ ಮಧ್ಯೆಯೂ ತನ್ನ ಸಹೋದ್ಯೋಗಿ, ತನ್ನ ಬೆಳವಣಿಗೆಯ ಹಂತದಲ್ಲಿ ನನಗೆ ನನ್ನ ಚಿತ್ರದಲ್ಲಿ, ಕಥೆಯಲ್ಲಿ, ಪಾತ್ರವಾಗಿ, ಸನ್ನಿವೇಶವಾಗಿ ದಕ್ಕಿದಂಥ ಒಬ್ಬ ಬಹಳ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಹೋರಾಟದ ಮೂಲಕ ಬಂದಂಥ ಚಿಕ್ಕಣ್ಣನನ್ನು ಇವತ್ತು ಕರೆದು ಹೃದಯಕ್ಕೆ ಆನಿಸಿ ಮನೆಯಲ್ಲಿ ಸತ್ಕರಿಸಿ, ನಿಮ್ಮ ಸಿನಿಮಾ ಗೆದ್ದದರ ಬಗ್ಗೆ ನನಗೂ ಸಂಭ್ರಮ ಆಗಿದೆ, ನಿಮ್ಮ ಒಟ್ಟಿಗೆ ನಾವಿದ್ದೇವೆ ಅಂತ ತೋರಿಸುವ yash ದಂಪತಿಗಳ ಈ ಹೃದಯ ವೈಶಾಲ್ಯತೆ ಮತ್ತು ದೊಡ್ಡತನ, ಈ ಒಂದು ಅವರ ಗುಣಾಢ್ಯತೆ, ಇದು ಚಿತ್ರರಂಗದ ಗುಣಾಢ್ಯತೆಯಾಗಬೇಕು, ಚಿತ್ರರಂಗದ ಮನೋಧರ್ಮ ಆಗಬೇಕು. ಅದು ನಿಮ್ಮ ಚೇಂಬರ್ನಿಂದ ಹಿಡಿದು, ನಿರ್ಮಾಪಕರ ಸಂಘದಿಂದ ಹಿಡಿದು, ನಿರ್ದೇಶಕರ ಸಂಘದಿಂದ ಹಿಡಿದು, ನಾಯಕ ನಟರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇದು ಮಾದರಿ ಆಗಬೇಕು. ನಿಮ್ಮ ನಿಮ್ಮ ಮಠದಲ್ಲೇ ನೀವು ನೀವು ಕೂತ್ಕೊಂಡು ನಿಮ್ಮ ನಿಮ್ಮದ ಲೆಕ್ಕಾಚಾರ, ಸೋಲು ಗೆಲುವನ್ನು ಲೆಕ್ಕಾಚಾರ ಹಾಕ್ತಾ ಕೂತ್ಕೋಬೇಡಿ. ಸಾಧಿಸಿದವರಿಗೆ, ಗೆದ್ದವರಿಗೆ ಕರೆದು ನಾವು ನಿಮ್ಮೊಟ್ಟಿಗಿದ್ದೇವೆ, ನೀವು ನಮ್ಮೊಟ್ಟಿಗಿರಿ ಅಂತ ಒಂದು ಸೌಹಾರ್ದವಾದಂಥ ಸ್ನೇಹ ಸೇತುವೆಯನ್ನು ಕಟ್ಟಿ. ಚಿತ್ರರಂಗ ಬಹಳ ಕಷ್ಟದಲ್ಲಿದೆ, ದುರಂತದಲ್ಲಿದೆ. ಒಂದೊಂದು ಸಿನಿಮಾವು ಗೆಲುವು ಇವತ್ತು ಚಿತ್ರರಂಗದ ಉಸಿರನ್ನು ಹೆಚ್ಚಿಸಬಹುದು, ಭದ್ರಗೊಳಿಸಬಹುದು. ಹಾಗಾಗಿ yash ದಂಪತಿಗಳು ಮಾಡಿದಂಥ ಈ ಕೆಲಸ ಒಂದು ಮಾದರಿ, ಬಹಳ ಒಳ್ಳೆಯ ಕೆಲಸ. ಇದು ಹೀಗೆ ಪ್ರತಿಯೊಬ್ಬರೂ ಇದನ್ನು ನೋಡಿ ಕಲಿಬೇಕು, ಮುಂದುವರಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ yash ದಂಪತಿಗೂ, ಚಿಕ್ಕಣ್ಣನಿಗೂ, ಉಮಾಪತಿಯವರಿಗೂ, ಅದರ ನಾಯಕಿ ಮಲೈಕಾ ಅವರಿಗೂ, ಇಡೀ ತಂಡಕ್ಕೆ ಹೃದಯ ತುಂಬಿ ಅವರಿಗೆ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.